Honnavara ತಾಲೂಕಿನ ಉಪ್ಪೋಣಿಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಕ್ಕೊಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ರಜತ ಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಶಾಲಾ ಮುಖ್ಯದ್ವಾರ, ಕಲಿಕೋಪಕರಣ ಕೊಠಡಿ ಉದ್ಘಾಟಿಸಿ ಸಭಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸಚಿವ ಮಂಕಾಳ ವೈದ್ಯ ಮಾತನಾಡಿ, ಇಪ್ಪತ್ತೈದು ವರ್ಷಗಳ ಹಿಂದೆ ಕೃಷ್ಣನಾರಾಯಣ ಮರಾಠಿಯವರ ಶೈಕ್ಷಣಿಕ ಆಸಕ್ತಿ, ಸ್ಥಳದಾನಿ ದಾಖುಲಕ್ಕು ಮರಾಠಿಯವರ ದಾನದ ಫಲವಾಗಿ ಇಂದು ಶಾಲೆ ರಜತ ಮಹೋತ್ಸವ ಆಚರಿಸಲು ಸಾಧ್ಯವಾಗಿದೆ. ಪ್ರತಿಯೊಬ್ಬರಿಗೂ ಶಿಕ್ಷಣ ಎನ್ನುವುದು ಬಹಳ ಮುಖ್ಯ. ಶಿಕ್ಷಣ ಸಿಕ್ಕಾಗ ಮಾತ್ರ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಹೇಳಿದರು. ಊರಿನ ಶಾಲೆ, ದೇವಸ್ಥಾನದ ಅಭಿವೃದ್ಧಿ ಹೊಂದಿದರೆ ಆ ಊರು ಅಭಿವೃದ್ಧಿ ಹೊಂದಿದಂತೆ. ಪಾಲಕರು ತಮ್ಮ ಮಕ್ಕಳಿಗಾಗಿ ಆಸ್ತಿ ಮಾಡುವ ಬದಲು ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಎಂದು ಸಲಹೆ ನೀಡಿದರು.
ಇಪ್ಪತ್ತೈದು ವರ್ಷ ಪೂರೈಸಿದ್ದೇವೆ. ಇಪ್ಪತ್ತೈದು ವರ್ಷದ ಹಿಂದೆ ಇಲ್ಲಿ ಒಂದು ಶಾಲೆ ಬೇಕು, ವಿದ್ಯಾವಂತರಾಗಬೇಕು, ಶಿಕ್ಷಣದಿಂದ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಉಂಟು ಅಂದೇಳಿ ಯೋಚನೆ ಮಾಡೋದ್ರಿಂದ ನಾವು ಇವತ್ತೇ ರಜತ್ ಮಹೋತ್ಸವ ಆಚರಿಸಲಿಕ್ಕೆ ಸಾಧ್ಯ ಆಯಿತು. ನಾವು ಅವರನ್ನು ನೆನಪಿಸ್ಕೊಳ್ಬೇಕು. ಭಾಳ ಕಷ್ಟದ ಸಂದರ್ಭ. ಕೃಷ್ಣ ನಾರಾಯಣ್ ಮರಾಠಿಯವರು ಅವರ ಒಂದು ಆಸಕ್ತಿ, ಎರಡು ಗುಂಟೆ ಜಾಗವನ್ನು ದಾನವಾಗಿ ಕೊಟ್ಟದ್ರಿಂದ ಡಾಕು ಮರಾಠಿಯವರು ಭಾಳ ಮುಖ್ಯವಾದದ್ದು ದಾನಿಗಳು, ಭಾಳ ಕಷ್ಟದ ಕೆಲಸ ದಾನಿಗಳಿಗೆ. ಆದರೆ ಎಷ್ಟೇ ಕಷ್ಟ ಆದರೂ ದಾನ ಮಾಡಿದ್ದು ಯಾವಾಗಲೂ ಇರ್ತದೆ, ಜೀವಂತವಾಗಿ ಇರ್ತದೆ, ನಿಮ್ಮ ಜೊತೆ ಇರ್ತದೆ, ನಿಮ್ಮ ಕುಟುಂಬದವ್ರ ಜೊತೆ ಇರ್ತದೆ. ಇವತ್ತು ಇಪ್ಪತ್ತೈದು ವರ್ಷದ ಹಿಂದೆ ನೀವು ಯೋಚನೆ ಮಾಡಿದ್ದು ಇವತ್ತೇ ನಿಮ್ಮನ್ನು ಗೌರವಿಸುವಂಥದ್ದು. ಅದೇ ರೀತಿಯಲ್ಲಿ ರೈಕರವರು, ಅವರು ಜಿಲ್ಲಾ ಪಂಚಾಯಿತಿ ಭಾಗದ ಸದಸ್ಯರು, ಆಸಕ್ತಿಯನ್ನು ವಹಿಸಿ ಇಲ್ಲಿ ಕಟ್ಟಡವನ್ನು ಕೊಟ್ಟರು. ಅವ್ರ ಮಗ ಇದ್ದಾರೆ ಇಲ್ಲಿ. ಅದರ ನಂತರ ಹಂತ ಹಂತವಾಗಿ ತಾವೆಲ್ಲರೂ ಈ ಊರಿನವರೆಲ್ಲರೂ ಸೇರಿ ಆ ಸಂದರ್ಭದಲ್ಲಿ ಶಾಲೆಯನ್ನು ಬೆಳೆಸಿದ್ರಿ.
ಹೇಳಿದರು, ನೂರ ತೊಂಬತ್ತೈದು ಮಕ್ಕಳು ವಿದ್ಯಾಭ್ಯಾಸ ಮಾಡಿದ್ದಾರೆ, ಹತ್ತೊಂಬತ್ತು ಶಿಕ್ಷಕರು ಇಲ್ಲಿ ಕೆಲಸ ಮಾಡಿದ್ದಾರೆ. ಅವರನ್ನು ನೆನಪಿಸಿಕೊಂಡು ಎಲ್ಲರಿಗೂ ಗೌರವಿಸಿದ್ರಿ.
ಇದೇ ವೇಳೆ ಸಚಿವರಿಂದ ಜ್ಞಾನಸಿರಿ ಹಸ್ತಪತ್ರಿಕೆಯನ್ನ ಬಿಡುಗಡೆಗೊಳಿಸಲಾಯಿತು. ಸಚಿವ ಮಂಕಾಳ ವೈದ್ಯರನ್ನ ಶಾಲೆ ಸ್ಥಾಪನೆಗೆ ಸಹಕರಿಸಿದ ಆರ್ಎಸ್ ರಾಯ್ಕರ್, ಭೂದಾನಿ ದಾಖುಲಕ್ಕು ಮರಾಠಿಯವರನ್ನ ಹಾಗೂ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ಶಿಕ್ಷಕರನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಗಣೇಶ್ ನಾಯ್ಕ್, ಅಡುಗೆ ಸಹಾಯಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿ ವಿನಾಯಕ್ ಅವಧಾನಿ ಮಾತನಾಡಿ, ಹಿರಿಯರು, ಮಕ್ಕಳು, ವಿದ್ಯಾರ್ಥಿಗಳು, ಮಹಿಳೆಯರು ಸೇರಿದಂತೆ ಊರಿನ ನಾಗರಿಕರೆಲ್ಲರೂ ಸೇರಿ ಶಾಲೆಯ ಕಾರ್ಯಕ್ರಮಕ್ಕೆ ಸ್ವಯಂ ಪ್ರೇರಿತರಾಗಿ ಸೇವೆಯನ್ನ ಮಾಡುತ್ತಿರುವುದನ್ನ ಸಂತೋಷ ತಂದಿದೆ. ಇಲಾಖೆಯ ಪರವಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಈ ಶಾಲೆಯಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಪಾಲ್ಗೊಳ್ಳುವ ಮೂಲಕ ಸುವರ್ಣ ಮಹೋತ್ಸವ ಆಚರಿಸಲಿ ಎಂದು ಶುಭ ಕೋರಿದರು.
ರಜತ ಮಹೋತ್ಸವವನ್ನು ಆಚರಿಸಿಕೊಳ್ತಾ ಇರತಕ್ಕಂಥದ್ದು ನಮ್ಮ ಇಡೀ honnavara ತಾಲೂಕಿಗೆ ಸಂಭ್ರಮದ ಮತ್ತು ಹೆಮ್ಮೆಯ ಒಂದು ಸಂಗತಿ. ಮುಂದಿನ ದಿನಗಳಲ್ಲಿ ಇವತ್ತೇನು ಹದಿನೈದು ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ದಾರೆ. ಎಲ್ ಪಿ ಎಸ್ ಆಗಿ ಈ ಶಾಲೆ ಕೆಲಸವನ್ನು ಮಾಡ್ತಾ ಇದೆ. ವಿದ್ಯಾರ್ಥಿಗಳ ಸಂಖ್ಯೆ ಇನ್ನೂ ಹೆಚ್ಚಾಗುವುದರ ಮೂಲಕ ಮುಂದೆ ಏನು ಸುವರ್ಣ ಮಹೋತ್ಸವ ಇಪ್ಪತ್ತೈದು ವರ್ಷಗಳ ನಂತರ ಮಾಡುವಂಥ ಒಂದು ಕನಸನ್ನು ಹೊತ್ತು ಐವತ್ತು ವಿದ್ಯಾರ್ಥಿಗಳನ್ನು ಕೂಡಿಕೊಂಡು ಸುವರ್ಣ ಮಹೋತ್ಸವವನ್ನು ಆಚರಿಸುವಂಥ ಒಂದು ಸೌಭಾಗ್ಯ ಈ ಶಾಲೆಗೆ ಒದಗಿ ಬರಲಿ ಅಂತ ಒಂದು ಆಶಯವನ್ನು ವ್ಯಕ್ತಪಡಿಸಿ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್ ಮಾತನಾಡಿ, ಶಾಲೆಯ ಮೇಲಿನ ಅಭಿಮಾನದಿಂದ ದಾನಿಗಳು ಕೊಡುಗೆ ನೀಡಿರುವುದು ಶ್ಲಾಘನೀಯ. ಕಾರ್ಯಕ್ರಮ ಅದ್ಭುತವಾಗಿ ಸಂಘಟನೆಯಾಗಿದೆ ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಸರ್ಕಾರಿ ಶಾಲೆ ಒಂದು ಕಾ ಅಂದರೆ ಈಗಿನ ಒಂದು ವಾತಾವರಣದಲ್ಲಿ ಸರ್ಕಾರಿ ಶಾಲೆ ಮುಚ್ಚುವ ಒಂದು ಕಾಲಘಟ್ಟದಲ್ಲಿ ಇರುವಂಥ ಸಂದರ್ಭದಲ್ಲಿ ಇಂತಹ ಶಾಲೆಗಳು ಈ ರಜತ ಮಹೋತ್ಸವ ಮತ್ತು ಸುವರ್ಣ ಮಹೋತ್ಸವ ಈ ಒಂದು ಕಾರ್ಯಕ್ರಮಗಳ ಮೂಲಕ ಸಾರ್ವಜನಿಕರಿಗೆ ಒಂದು ಹೊಸ ಚೇತನವನ್ನು ಜೊತೆಗೆ ಸರ್ಕಾರಿ ಶಾಲೆಗೆ ಒಂದು ಹೊಸ ಹುಟ್ಟನ್ನು ಕೊಡ್ತಾ ಇರುವಂಥ ಕಾರ್ಯಕ್ರಮ ಇದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಉಪ್ಪೋಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗಣೇಶ್ ನಾಯ್ಕ್ ಮಾತನಾಡಿ, ಶಾಲೆಯ ಅಭಿವೃದ್ಧಿ ವಿಚಾರವಾಗಿ ಸಚಿವ ಮಂಕಾಳ ವೈದ್ಯರ ಗಮನಕ್ಕೆ ತಂದಾಗ ನಮ್ಮ ಬೇಡಿಕೆಗಳಿಗಿಂತ ಹೆಚ್ಚಿನ ಕೊಡುಗೆ ನೀಡಿದ್ದಾರೆ. ಇಲ್ಲಿನ ಜನರು ಉತ್ತಮ ಸಂಘಟಕರು ಎನ್ನುವುದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿಯಾಗಿದೆ ಎಂದು ಹೇಳಿದರು.
ಸನ್ಮಾನ್ಯ ಸಚಿವರು ನಮಗೆ ಕೆಲವರು ಕೇಳಿದನ್ನು ಕೊಡುವುದು ಸಹಜ ಇದೆ, ಆದರೆ ಕೇಳದೆ ಇರ್ತಕ್ಕಂಥ ಒಂದಿಷ್ಟನ್ನು ಕೊಟ್ಬಿಟ್ರು.
ಅದನ್ನ ನಮ್ಮ ಜಯಶ್ರೀ ಮೇಡಮ್ ಅವ್ರು ಹೇಳಿದ್ರು ನಮ್ಗೆ, ಕೇಳಿದನ್ನ ಕೊಡುವ ನಾಯಕರು ಬಹಳ ಮಂದಿ ಇದ್ದಾರೆ, ಕೇಳದೆ ಇರುವುದನ್ನ ಕೊಡುವ ನಾಯಕರು ಕೆಲವರಲ್ಲಿ ಒಬ್ರು. ಹಾಗಾಗಿ ನಮ್ಗೆ ಬಹಳ ಹೆಮ್ಮೆಯ ವಿಚಾರ.
ವೇದಿಕೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿನೋದ್ ನಾಯ್ಕ್, ಯೋಗೇಶ್ ರಾಯ್ಕರ್, ಮಂಜುನಾಥ್ ಗೌಡ, ಗೀತಾ ನಾಯ್ಕ್, ತಾಲೂಕು ಪಂಚಾಯತ್ ಆಡಳಿತಾಧಿಕಾರಿ ಆರ್ಎನ್ ಹೆಗಡೆ, ಶಿಕ್ಷಣ ಸಂಯೋಜಕ ಪ್ರಮೋದ್ ನಾಯ್ಕ್, ರಜತ ಮಹೋತ್ಸವ ಸಮಿತಿ ಅಧ್ಯಕ್ಷ ಶ್ರೀಧರ್ ಮರಾಠಿ, ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷ ರಮೇಶ್ ಮರಾಠಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿಟಿ ನಾಯ್ಕ್, ಗೋವಿಂದ ನಾಯ್ಕ್, ಶಿಕ್ಷಕ ವರ್ಗ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.